ಯಾವುದಕ್ಕೂ ಭಯ ಪಡಬೇಡ, ಮುನ್ನುಗ್ಗು. ಯಾವುದಕ್ಕೂ ಭಯ ಪಡಬೇಡ, ಮುನ್ನುಗ್ಗು. ನಿನ್ನ ಬೆನ್ನ ಹಿಂದೆ ನಾನಿದ್ದೀನಿ, ಸಕ್ಸಸ್ ನಿಂದೆ, ವಿಜಯ ನಿಂದೆ, ಈ ಬಾರಿಯೂ ಜಯ ನಿಂದೆ. ಯಾಕೆ ಹೇಗೆ ಹೇಳ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಇದೇ ಇವತ್ತಿನ ಎಕ್ಸ್ಕ್ಲೂಸಿವ್ ಅಪ್ಡೇಟ್. ಹಾಯ್, ಹಲೋ, ನಮಸ್ಕಾರ, welcome to T V nineteen Kannada. ನಾನು ಪವಿತ್ರ. ಕಾಂತಾರ ಕಾಂತಾರ ಅನ್ನುವಂತಹ ಹೆಸರು, ಕಾಂತಾರ ಅನ್ನುವಂಥ ಒಂದು ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತು. ಪ್ಯಾನ್ ಇಂಡಿಯಾ ಸ್ಟಾರ್ ಆದರೂ ರಿಷಬ್ ಶೆಟ್ಟಿ ಈ ಸಿನಿಮಾ ಮೂಲಕ. ಅವರೇ ನಟಿಸಿ ನಿರ್ದೇಶಿಸಿರುವಂತಹ ಸಿನಿಮಾ. ಊಹೆ ಕೂಡ ಮಾಡಿರಲಿಲ್ಲ ಕಾಂತಾರ ಸಿನಿಮಾ ಅಷ್ಟು ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಪಡೆಯುತ್ತೆ, ಬೇರೆ ಭಾಷೆಯಲ್ಲೂ ಕೂಡ ಈ ಸಿನಿಮಾ ಬರುತ್ತೆ, ಬೇರೆ ಭಾಷೆ ಜನ ಕೂಡ ಮೆಚ್ಕೊಳ್ತಾರೆ ಅಂತ. ಅದರ ಪ್ರೀಕ್ವೆಲ್ ಈಗ ಶುರುವಾಗಿದೆ, ಈಗಾಗಲೇ ಅನೌನ್ಸ್ ಮಾಡಿದ್ದಾರೆ. ಕಾಂತಾರ ಪ್ರೀಕ್ವೆಲ್ ಸ್ಟಾರ್ಟ್ ಆಗಿದೆ. ಅದರ ಶೂಟಿಂಗಲ್ಲಿ, ಅದರ ಕಥೆಯಲ್ಲಿ ಎಲ್ಲದರಲ್ಲೂ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅವರು ಬ್ಯುಸಿ ಇದ್ದಾರೆ. ಈ ಕಾಂತಾರ ಅನ್ನುವಂಥ ಸಿನಿಮಾ ದೈವ, ಕೋಲ, ನಮ್ಮ ನೆಲದ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ, ತುಳುನಾಡ ಸಂಸ್ಕೃತಿ ಮೇಲೆ, ಅದರ ಆಧಾರದ ಮೇಲೆ ಕಾಂತಾರ ಅನ್ನುವಂಥ ಸಿನಿಮಾ ಮಾಡಿದರು. ಸಿಕ್ಕಾಪಟ್ಟೆ ಸಕ್ಸಸ್ ಆಯ್ತಿದು. ಈಗ ಪ್ರೀಕ್ವೆಲ್ ಕೆಲಸ ನಡೀತಾ ಇದೆ. ಈ ಮಧ್ಯೆ ಈ ಪ್ರೀಕ್ವೆಲ್ ಕೆಲಸದಲ್ಲಿ ಅಂದರೆ ಕಾಂತಾರ ಸಿನಿಮಾ ಈಗ ಸೆಕೆಂಡ್ ಪಾರ್ಟ್ ಬರುತ್ತೆ ಅನ್ನುವಂಥ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಆದರೆ ಯಾವಾಗ ಅದು ಪ್ರೀಕ್ವೆಲ್ ಅಂದರೆ ಕಾಂತಾರಕ್ಕೂ ಮುನ್ನ ಏನಾಗಿತ್ತು ಅನ್ನೋದನ್ನು ತೋರಿಸೋದಕ್ಕೆ ಈಗ ರಿಷಬ್ ಶೆಟ್ಟಿ ಅವರು ಹೊರಟಿದ್ದಾರೆ. ಆ ಶೂಟಿಂಗಲ್ಲಿ, ಆ ಕೆಲಸದಲ್ಲಿ ಬ್ಯುಸಿ ಇದ್ದಾರೆ ಆ ಪ್ರೀಕ್ವೆಲಲ್ಲಿ. ಈ ಮಧ್ಯೆ ರಿಷಬ್ ಶೆಟ್ಟಿ ಅವರು ಇದ್ದಕ್ಕಿದ್ದ ಹಾಗೆ ಆಗಾಗ ಸಮಯ ಮಾಡಿಕೊಂಡು ದೈವದ ಮೊರೆ ಹೋಗ್ತಾರೆ. ರಿಷಬ್ ಶೆಟ್ಟಿ ಅವರು ದೈವದ ಅಪ್ಪಣೆ ಪಡ್ಕೊಂಡಿದ್ರು, ಆಶೀರ್ವಾದ ಪಡ್ಕೊಂಡೇ ಅವರು ಕೆಲಸ ಶುರು ಮಾಡಿದರು. ಈಗಲೂ ಕೂಡ ಅದೇ ರೀತಿಯಾಗಿ ಪ್ರೀಕ್ವೆಲ್ ಶುರು ಮಾಡೋದಕ್ಕೂ ಮುನ್ನ ದೈವದ ಅಪ್ಪಣೆ ಪಡ್ಕೊಂಡು, ಆಶೀರ್ವಾದ ಪಡ್ಕೊಂಡು ಕೆಲಸ ಶುರು ಮಾಡಿದ್ದಾರೆ. ಈಗಾಗಲೇ ಮೊದಲೇ ಹೇಳ್ದಂಗೆ ಕಾಂತಾರ ಸಿನಿಮಾ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗುತ್ತೆ ಅನ್ನೋ ಒಂದು ನಿರೀಕ್ಷೆನೂ ಇರಲಿಲ್ಲ, ಎಕ್ಸ್ಪೆಕ್ಟೇಷನು ಇರಲಿಲ್ಲ. ಖುದ್ದು ನಾನೇ ಇಂಟರ್ವ್ಯೂ ಮಾಡಿದಂಥ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿ ಅವ್ರ ಜೊತೆ ಮಾತನಾಡಿದಾಗ ಸಿನಿಮಾ ಬಗ್ಗೆ, ಅದರ ಕಥೆ ಬಗ್ಗೆ, ಅವ್ರು ಯಾವ ರೀತಿಯಾಗಿ ಕಥೆನ ಯೋಚನೆ ಮಾಡಿದ್ದು, ಬರೆದಿದ್ದಾಗಲಿ ಅಥವಾ ಶೂಟಿಂಗ್ ಸಂದರ್ಭದಲ್ಲಿ ನಡೆದಿದ್ದು ಪ್ರತಿಯೊಂದನ್ನು ನಾವು ಅವ್ರ ಜೊತೆ ಚರ್ಚೆ ಮಾಡಿದಾಗಲೂ ಕೂಡ ಆ ಸಂದರ್ಭದಲ್ಲೂ ಸಿನಿಮಾ ಇಷ್ಟು ದೊಡ್ಡ ಮಟ್ಟದ ಒಂದು ಯಶಸ್ಸನ್ನು ಕಾಣುತ್ತೆ ಅಂತ ಆಗಲಿ ಅಥವಾ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗುತ್ತೆ ಅನ್ನೋ ವಿಚಾರನೂ ಕೂಡ ಅಲ್ಲಿ ಚರ್ಚೆ ಕೂಡ ಆಗಲಿಲ್ಲ. ಅವ್ರಿಗೊಂದು ನಂಬಿಕೆ ಇತ್ತು, ದೈವದ ಸಿನಿಮಾ ಜನ ಒಪ್ಕೊಳ್ತಾರೆ, ಅಷ್ಟೇ ಭಕ್ತಿಯಿಂದ ಎಲ್ಲರೂ ಪ್ರೀತಿಯಿಂದ ಮಾಡಿರುವಂತಹ ಸಿನಿಮಾ ಅಂತ ಹೇಳಿದ್ರು. ಸೊ ಅವತ್ತಿಗೆ ಇಷ್ಟು ದೊಡ್ಡ ಮಟ್ಟದ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಸಿನಿಮಾ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಬಟ್ ಇವತ್ತು ಈ ಪ್ರೀಕ್ವೆಲ್ ಏನು ಬರ್ತಾ ಇದೆ, ಆ ಪ್ರೀಕ್ವೆಲ್ಗಾಗಿ ಇಡೀ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ಜನ ಕಾಯ್ತಾ ಇದ್ದಾರೆ. ಸಿನಿಮಾ ಹೇಗಿರುತ್ತೆ, ಪ್ರೀಕ್ವೆಲ್ ಇನ್ನೇನು ಬರಬಹುದು, ಕಾಂತಾರಕ್ಕೂ ಮುಂಚೆ ಏನಾಗಿತ್ತು ಅನ್ನೋ ಒಂದು ಕುತೂಹಲ ಅಂತೂ ಇದ್ದೇ ಇದೆ. ಹೀಗಿರುವಾಗ ಈ ಸಿನಿಮಾನ ಜನರಿಗೆ ಮುಟ್ಟಿಸ್ಬೇಕು. ಈಗ ಬರೀ ಕಾಂತಾರನ ನಮ್ಮ ಕನ್ನಡ ಜನತೆಗೆ ಅಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾಡಿದಂಥ ಸಿನಿಮಾ, ಬಟ್ ಇವತ್ತು ಬೇರೆ ಬೇರೆ ಭಾಷೆಯಲ್ಲಿ ಆ ಸಿನಿಮಾ ಬರುತ್ತೆ ಅಂದಾಗ ಜವಾಬ್ದಾರಿ ಜಾಸ್ತಿ ಆಗುತ್ತೆ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ, ಒಂದು ಭಯ, ಆತಂಕ ಪ್ರತಿಯೊಂದು ಇದ್ದೇ ಇರುತ್ತೆ. ಸೊ ಹಾಗಾಗಿನೇ ಆಗಾಗ ರಿಷಬ್ ಶೆಟ್ಟಿ ಅವರು ದೈವದ ಮೊರೆ ಹೋಗ್ತಾರೆ, ದೈವದ ಆಶೀರ್ವಾದ ಕೇಳ್ತಾರೆ, ಅಪ್ಪಣೆ ಪಡ್ಕೊಂಡು ಮುನ್ನುಗ್ತಾರೆ. ಸೊ ಈಗ ಪ್ರೀಕ್ವೆಲ್ ರೆಡಿ ಆಗ್ತಾ ಇದೆ. ಎಲ್ಲರ ನಿರೀಕ್ಷೆಯಂತೆ ಪ್ರೀಕ್ವೆಲ್ ಯಾವ ರೀತಿ ಸೌಂಡ್ ಮಾಡುತ್ತೆ ನೋಡಬೇಕು. ನಮಗೂ ಅಷ್ಟೇ ನಿರೀಕ್ಷೆ ಇದೆ, ಏನಿರ್ಬೋದು ಕಾಂತಾರಕ್ಕೂ ಮುನ್ನ ಅಂತ. ರಿಷಬ್ ಶೆಟ್ಟಿ ಅವರು ಮಂಗಳೂರು ವಜ್ರದೇಹಿ ಮಠದ ದೈವಕೋಲದಲ್ಲಿ ಭಾಗಿಯಾಗ್ತಾರೆ, ಅಲ್ಲಿ ದೈವದ ಆಶೀರ್ವಾದವನ್ನು ಪಡಿತಾರೆ. ಸೊ ರಾಜಶೇಖರಾನಂದ ಸ್ವಾಮೀಜಿ ಅವರು ರಿಷಬ್ ಶೆಟ್ಟಿ ಅವ್ರನ್ನ ಆಹ್ವಾನಿಸಿದರು, ಅದರಂತೆ ಅವರು ಕೂಡ ಅಲ್ಲಿ ಭಾಗಿಯಾದರು. ಕಾಂತಾರ ಅಧ್ಯಾಯ ಒಂದಕ್ಕೆ ಅಂದರೆ ಪ್ರೀಕ್ವೆಲ್ ಒಂದಕ್ಕೆ ಈಗ ದೈವದ ಮೊರೆ ಹೋಗಿರೋದು ರಿಷಬ್ ಶೆಟ್ಟಿ ಅವರು. ಈ ಹಿಂದೆ ಎಲ್ರಿಗೂ ಗೊತ್ತು, ರಿಷಬ್ ಶೆಟ್ಟಿ ಅವರು ವಜ್ರದೇಹಿ ಮಠದ ದೈವಕೋಲ ವೀಕ್ಷಿಸಬೇಕು ಅನ್ನುವಂಥದ್ದನ್ನು ಹೇಳಿದ್ರಂತೆ. ಹಾಗಾಗಿ ಅವರನ್ನು ಅಲ್ಲಿಗೆ ಆಹ್ವಾನಿಸಿದ್ರು. ಅದಕ್ಕೆ ಅವರು ನಿನ್ನೆ ಅಷ್ಟೇ ಜನವರಿ ಐದು ಕೋಲದಲ್ಲಿ ಭಾಗಿಯಾಗ್ತಾರೆ. ಆ ಸಂದರ್ಭದಲ್ಲಿ ಗಮನಿಸಬೇಕಾಗಿರೋದೊಂದು, ದೈವ ಅವರಿಗೆ ನೀಡಿದಂಥ ಅಭಯ ಏನಪ್ಪ ಅಂದರೆ, ಏನೇ ಸಮಸ್ಯೆ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕುಗ್ಗಬೇಡ, ನಾನಿದ್ದೀನಿ, ಮುನ್ನುಗ್ಗು, ಜಯ ನಿಂದೆ ಅಂತ. ಅಂತೂ ಪ್ರತಿ ಬಾರಿಯೂ ರಿಷಬ್ ಶೆಟ್ಟಿ ಅವ್ರಿಗೆ ದೈವದ ಅಭಯ ಸಿಗ್ತಾ ಇದೆ, ದೈವದ ಆಶೀರ್ವಾದ ಸಿಕ್ಕಿದೆ. ದೈವನೇ ಹೇಳ್ದಂತೆ ಸಕ್ಸಸ್ ಅವ್ರದ್ದಾಗಲಿ, ವಿಶಸ್ ನಮ್ಮೆಲ್ಲರದು ಕೂಡ ಅದೇ, ಸಿನಿಮಾ ಸಕ್ಸಸ್ ಕಾಣಲಿ ಪ್ರಿಕ್ವೆಲ್ ಅನ್ನೋದು. ಸೊ ಇಡೀ ಕಾಂತಾರ ಟೀಮ್ಗೆ all the very best. T V nineteen ಕಡೆಯಿಂದಲೂ ಕೂಡ all the very best. And ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಈಗಲೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thanks for watching.